Gelayaa, good morning. ನಾವು ಪರ್ಫೆಕ್ಟಾಗಿ ಡ್ರೈವಿಂಗ್ ಮಾಡಿ ಬದುಕಬೇಕು ಅಂದರೆ ಕಣ್ಣು, ಮೈಂಡು, ಕಿವಿ ಮತ್ತು ಈ ದೇಹ ಕರೆಕ್ಟಾಗಿರಬೇಕು. 40 ವರ್ಷ ಆದ ನಂತರ ಡ್ರೈವಿಂಗ್ ಮಾಡಿ ಬದುಕೋದಕ್ಕೆ ಮುಖ್ಯವಾಗಿ ಕಣ್ಣೇ ಮುಖ್ಯ. ಅದರಲ್ಲಿ ಒಂದೊಂದೇ ಲೆವೆಲ್ ಕಮ್ಮಿ ಆಗ್ತಾ ಹೋಗ್ತಾ ಇರುತ್ತೆ, ವೀಕ್ನೆಸ್ ಬರ್ತಾ ಇರುತ್ತೆ. ನೈಟ್ ಹೊತ್ತಲ್ಲಿ ಈ ಹೈ ಬೀಮ್ನ ಬಳಸ್ತೀಯಲ್ಲ, ಇದು ಎಷ್ಟು ಎಫೆಕ್ಟಿವ್ ಅನ್ನೋದು ಗೊತ್ತಾ ನಿನಗೆ? ನೀನು ಹೇಳ್ಬೋದು, ಗೆಳೆಯ ನಾನು ಲೈಟ್ ಹೊಡೆದೆ ದಾರಿ ಬಿಡ್ದೇ ಇದ್ದ ಅವ್ನು, ಹಂಗೆ 2 ನಿಮಿಷ ಹಂಗೆ ನಿಂತುಬಿಟ್ಟ ಗೆಳೆಯ, ನಾನು ಹಾಕ್ಸಿದ್ದೀನಲ್ಲ ಲೈಟ್ ಅನ್ಬೋದು, ನಾನು ಹೊಡೆದ್ರೆ ಗೊತ್ತಲ್ಲ ಅನ್ಬೋದು. ಅಲ್ಲ, ಒಂದು ಜೀವನನ ಹಾಳು ಮಾಡ್ದಂಗಾಗುತ್ತೆ. ದುಡ್ಕೊಂಡು ತಿಂತಾ ಇರ್ತಾನೆ, ಬೇಕು ಬೇಕು ಅಂತಲೇ ಹೆಡ್ಲೈಟ್ನ ಬಳಸೋದು, ಹೈ ಬೀಮ್ನ. ಈ ಥರ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಇನ್ನೊಂದು ಜೀವನನ ಹಾಳು ಮಾಡಿದ್ರೆ ಪರಮಾತ್ಮ ಮೆಚ್ತಾನೆ ನಿನಗೆ? ಖಂಡಿತ ಮೆಚ್ಚಲ್ಲ. ನಾವೆಲ್ಲ ಮನುಷ್ಯರು, ಪ್ರಾಣಿಗಳಲ್ಲ. ಪ್ರಾಣಿಗಳು ತಿಳಿದೇ ಮಾಡ್ತವೆ. ಮನುಷ್ಯರಿಗೆ ತಿಳ್ಕೊಂಡು ಒಂದು ಜೀವನ ಸಾಗಿಸೋದಕ್ಕೆ ಭಗವಂತ ನಿನಗೆ ಹೃದಯ ಕೊಟ್ಟಿದ್ದಾನೆ, ಮೈಂಡ್ ಕೊಟ್ಟಿದ್ದಾನೆ. ಹೈ ಬೀಮ್ ಇದು ಕಣ್ಣುಗಳಿಗೆ ಮಾರಕ. ಕಣ್ಣುಗಳಿಗೆ ಮಾರಕ ಆದಮೇಲೆ ಅವ್ರ ಜೀವನ ಡ್ರೈವಿಂಗಲ್ಲಿ ನಡೆಯೋದಿಲ್ಲ, ಕುಗ್ಗು ಹೋಗುತ್ತೆ ಆ ಫ್ಯಾಮಿಲಿ. ಇದು ನಿನ್ನಿಂದ ಆಗಬಾರ್ದು ತಪ್ಪು. ದಯವಿಟ್ಟು ತಿದ್ಕೋ, ಬದುಕು, ಪರಮಾತ್ಮ ನಿನ್ಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಜೈ ಗೆಳೆಯ.